ಬಜೆಟ್ ಮಂಡನೆಯನ್ನು ಮೇಜು ಕುಟ್ಟಿ ಸ್ವಾಗತಿಸಿದ ಪುರಸಭಾ ಸದಸ್ಯರು. ಮೊದಲ ಬಾರಿಗೆ ಅತಿದೊಡ್ಡ ಬಜೆಟ್ ಮಂಡನೆಗೆ ಸದಸ್ಯರಿಂದ ಶ್ಲಾಘನೆ. ಅಗ್ನಿಶಾಮಕ ಠಾಣೆ ಸ್ಥಾಪಿಸಲು ಅಧ್ಯಕ್ಷರಿಗೆ ಮನವಿ ಮಾಡಿದ ಪುರಸಭಾ ಸದಸ್ಯರು. ವಿರಾಜಪೇಟೆ ಪುರಸಭಾ ಅಧ್ಯಕ್ಷರಾಗಿ ಮೊದಲ ಬಜೆಟ್ ಮಂಡಿಸಿದ ದೇಚಮ್ಮ ಕಾಳಪ್ಪ. ಪ್ರತಿ ಕ್ಷೇತ್ರಕ್ಕೂ ಬಜೆಟ್ ಆದ್ಯತೆ ನೀಡಿದೆ ಪುರಸಭಾ ಅಧ್ಯಕ್ಷೆ ಮನೆಯಪಂಡ ದೇಚಮ್ಮ ಕಾಳಪ್ಪ. ಅಗ್ನಿಶಾಮಕ ಠಾಣೆಗೆ ಸ್ಥಳ ಪರಿಶೀಲನೆ ನಡೆಸಿರುವುದಾಗಿ ಸಭೆಗೆ ಮಾಹಿತಿ. ಶಾಸಕರ ಮೂಲಕ ಅಗ್ನಿಶಾಮಕ ಠಾಣೆ ಮಂಜೂರು ಮಾಡಿಸುವ ವಿಶ್ವಾಸ ವ್ಯಕ್ತಪಡಿಸಿದ ಸದಸ್ಯರು.
ತಾವು ಮಂಡಿಸಿದ್ದೀರಾ. ಇದು ವಿರಾಜಪೇಟೆ ನಗರಕ್ಕೆ ಮತ್ತು ನಮ್ಮ ಶಾಸಕರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ದೊರಕಬೇಕಾದಂತ ದೊಡ್ಡ ಒಂದು ಆ, ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ಈ ಮುಖಾಂತರ. ಯಾಕೆಂತ ಹೇಳಿದ್ರೆ ಇವತ್ತು ನೀವು ಸಲ್ಲಿಸಿದಂತ ಬಡ್ಜೆಟ್ ಐವತ್ತು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರ. ಇದರಲ್ಲಿ ಉಳಿತಾಯ ಬಡ್ಜೆಟ್ ಬಡ್ಜೆಟ್ ಪೂರ್ವಭಾವಿ ಸಭೆಗೆ ಒಂದು ಅರ್ಥವನ್ನು ಕಲ್ಪಿಸಿದ್ದೀರಾ ಮಾನ್ಯ ಅಧ್ಯಕ್ಷರೇ. ನಿಮ್ಮ ಈ ಒಂದು ಬಡ್ಜೆಟ್ಗೆ ತಾವು ಇಟ್ಟಿದಂತ ಒಂದು ಏನು ನಮ್ಮ ಕಂದಾಯ ಎಷ್ಟು ವಸೂಲಿ ಆಗ್ಬೇಕು ಅಂತ ತಾವು ನಿರೀಕ್ಷೆ ಮಾಡಿದ್ದೀರಾ, ಅದನ್ನ ತಾವು ರೀಚ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮೆಲ್ಲ ಕೆಲಸ ಕಾರ್ಯಗಳು ಬಹಳ ಅತ್ಯುತ್ತಮವಾಗಿ ನಡೀತದೆ ಅಂತ ಹೇಳ್ತಾ ಈ ಒಂದು ಬಡ್ಜೆಟ್ ಆಶಾದಾಯಕ ಬಡ್ಜೆಟ್ ಅಂತ ಹೇಳ್ತಾ ನಾನು ಈ ಸಭೆಯಲ್ಲಿ ತಮ್ಮನ್ನ ಮತ್ತೊಮ್ಮೆ ಅಭಿನಂದಿಸ್ತೇನೆ.
ಅರವತ್ತು ಲಕ್ಷವನ್ನ ತಾವು ಉಳಿತಾಯವನ್ನ ಮಾಡಿದ್ದೀರಿ. ತಮಗೆ ಮೊದಲನೇದಾಗಿ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತಾವು ಈಗಾಗಲೇ ಒಂದು ತೋರಿಸ್ತೀವಿ ಈಗ ಒಂದು ಪಕ್ಷಿ ನೋಟ ಅಂತ. ವಿರಾಜಪೇಟೆ ನಗರ ಹೇಗಿರಬೇಕು ಅಂತ ಹೇಳುವಂಥದ್ದು ನಮ್ಮ ಕಲ್ಪನೆ ಏನು ಅಂತ ಹೇಳಿದ್ರೆ, ನಾನು ಬಂದಾಗ ವಿರಾಜಪೇಟೆಗೆ ನಾನು ಇಲ್ಲಿ ನಾಮಿನೇಟೆಡ್ ಆಗಿ ಬಂದಾಗ ನಾವು ಫಸ್ಟ್ ನಾನು ಇದು ಮಾಡಿದ್ದು ಏನು ಅಂತ ಹೇಳಿದ್ರೆ, ನಗರಕ್ಕೆ ಒಂದು ಪಾರ್ಕ್ ಬೇಕು, ಪಾರ್ಕ್ ಆದ್ಮೇಲೆ ಒಂದು ಬಟರ್ಫ್ಲೈ ಪಾರ್ಕ್ ಮಾಡಬೇಕು ಅಂತ ಹೇಳೋದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಕಂಡಂತ ಕನಸು. ಈ ಕನಸಿಗೆ ಸಾಕಾರ ಮಾಡುವಂತ ವಿಚಾರದಲ್ಲಿ ಇವತ್ತು ನೀವು ಎರಡು ಕೋಟಿ ರೂಪಾಯಿಯನ್ನ ಮಲಕರಿಕೆ ಬೆಟ್ಟದ ಪಾರ್ಕ್ಗೆ ಇಟ್ಟಿದ್ದೀರಾ. ತಮಗೆ ಮತ್ತು ನಮ್ಮ ನಾಯಕರಾದಂಥ ಎ ಎಸ್ ಪೊನ್ನಣ್ಣವರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಏನು ಐವತ್ತು ಕೋಟಿ ಈಗೇನು ಡೆಲ್ಟ್ ಮತ್ತು ವಿವಿಧ ಕಾಮಗಾರಿಗೆ ವಿರಾಜಪೇಟೆ ನಗರಕ್ಕೆ ಅತಿ ಹೆಚ್ಚು ಹಣವನ್ನು ತಂದಂತಹ ಮಾನ್ಯ ಶಾಸಕರು ಮತ್ತು ಅವರಿಗೆ ಬೆನ್ನೆಲುಬಾಗಿ ನಿಂತಹ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೂ ಈ ಹಣವನ್ನು ಬಿಡುಗಡೆ ಮಾಡಿಸ್ತಕ್ಕಂಥ ತಮ್ಮೆಲ್ಲರಿಗೂ ವಿರಾಜಪೇಟೆ ನಾಗರಿಕರ ಪರವಾಗಿ ಮತ್ತು ಸರ್ವ ಸರ್ವರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಮತ್ತು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಹಣವನ್ನ ಬಿಡುಗಡೆ ಮಾಡ್ಕೊಂಡ್ ಬರುವಂತ ವಿಚಾರಗಳಿದೆಯಲ್ಲ, ಅದು ಸುಮಾರು ಸಣ್ಣ ಪುಟ್ಟ ಕೆಲಸಗಳಲ್ಲ. ಯಾಕೋ ಪಾಪ ಇವ್ರು ಹೇಳಿದ್ರು ಇಷ್ಟು ನಾನೇನೋ ಸಿದ್ದರಾಮಯ್ಯ ಹೆಸರು ಕೇಳಿದ್ರೆ ಶೀ ಅಂತ ಹೇಳ್ಬಿಟ್ರು. ಇಲ್ಲ, ಕೆಲಸ ಬಂದಾಗ ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆ ಕೆಲಸ ಅಂತ ಹೇಳೋಣ. ಯಾಕೆ ಅಂತ ಹೇಳಿದ್ರೆ ಅಪಸ್ವರಗಳು ಅಲ್ಲ, ನೀವು ಮಾಡಿದ್ರೆ ಇದೀಗ ಮಾಡಿದ್ರೆ ಮಾಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನ ಅಲ್ಲಲ್ಲ, ಈಗ ಮಾಡಿಲ್ಲ ಅಂತ ಹೇಳಿದ್ರೆ ಈಗ ಆಯ್ತಾ?
ನಮ್ಮ ಸರ್ಕಾರ ಅದನ್ನು ಅವ್ರು ಶೀತ ಎಲ್ಲಿ ಎಲ್ಲಿ ಹೇಳಿದ್ದಾರೆ.
ಹಾಗಾಗಿ ಏಮೇಲೆ ಆಗಿಲ್ಲ ಅಂತ ಹೇಳ್ತಿದ್ದೆ ನಾನು,
ಆಗಲೂ ಆಗಿ ಕೆಲಸ ಆಗಿದೆ, ಆಗಲೂ ಕೆಲಸ ಆಗಿದೆ, ಶೀತ ಹೇಳಿಲ್ಲ ಅವರು.
ನೀವು ಮಾತು ಮುಂದುವರಿಸಿಯಪ್ಪ, ನೀವೇ ಮಾತು ಮುಂದುವರಿಸಿ, ನೀವು ಮಾತು ನೀವು ಮಾತಾಡಿ, ನೀವು ಮಾತಾಡಿ, ನೀವು ನಿಮ್ಮ ವಿಚಾರ ಮುಂದುವರಿಸಿ, ನೀವು ವಿಚಾರ ಮುಂದುವರಿಸಿ.
ಆಯ್ತಾ? ಹಾಗಾಗಿ ಹಾಗಾಗಿ ಅಲ್ಲ, ಕೊಟ್ಟು ತಂದ ತಂದವರ ಹೆಸರುಗಳು ಹೇಳ್ಬೇಕಲ್ಲ ನಾವು. ನಮ್ಗೆ ಯಾರು ಅಭಿವೃದ್ಧಿಯನ್ನು ತೋರಿಸಿದಾರ ಅಂತ ಹೇಳ್ಬೇಕಲ್ಲ ನಾವು. ನಮ್ಮ ಸರ್ಕಾರದ ಬಗ್ಗೆ ನಾವು ಮಾತಾಡ್ಬೇಕಲ್ಲ. ಹಾಗಾಗಿ ಅವರಿಗೆ ನಮ್ಮ ಸರ್ಕಾರದ ಮತ್ತು ಅತಿ ಹೆಚ್ಚು ತಂದಂತ, ಯಾಕೆಂತಂದ್ರೆ ವಿರಾಜಪೇಟೆ ನಗರಕ್ಕೆ ಈ ಹಿಂದೆ ಏನ್ ತಂದಿದ್ರೆ ಅವ್ರಿಗೆಲ್ಲರಿಗೂ ಅಭಿನಂದನೆ ಅರ್ಹರು. ಈ ಮುಂದೆ ತಂದಿದಾರಲ್ಲ, ಈಗ ತಂದಿದಾರಲ್ಲ, ಏನ್ ಕೆಲಸ ಆಗೋದಿಲ್ಲ ಅಂತ ಅನ್ಕೊಳ್ತಿದ್ರು. ಮತ್ತೆ ಇಲ್ಲಿ ನಮ್ಮಂತ ಬಂದಂತ ಎಂ ಎಲ್ ಎಗಳನ್ನ ಇನ್ನು ಬೆಂಗಳೂರಲ್ಲೇ ಇರ್ತಾರೆ, ಇಲ್ಲಿಗೆ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಅಂತ ಸಂದರ್ಭದಲ್ಲಿ ಪ್ರತಿ ತಿಂಗಳಿಗೆ ಮೂವತ್ತು ದಿನದಲ್ಲಿ ಇಪ್ಪತ್ತೈದು ದಿನ ವಿರಾಜಪೇಟೆ ನಗರದಲ್ಲಿದ್ದಾರೆ. ಆ ಯಾರೆಲ್ಲ ಅಭಿವೃದ್ಧಿ ವಿರಾ ವಿಚಾರವಾಗಿ ವಿರೋಧ ಮಾತಾಡ್ತಾ ಇದ್ರು, ಅವ್ರು ಬೆಂಗಳೂರಲ್ಲಿ ಇರ್ತಿದ್ದಾರೆ, ಇಲ್ಲಿ ಬರೋದಿಲ್ಲ ಅಂತ ಹೇಳ್ತಿದ್ರು, ಅವರಿಗೆ ಈ ವಿರಾಜಪೇಟೆ ನಗರಕ್ಕೆ ಕೊಟ್ಟಂತ ಅನುದಾನ ಇದೆಯಲ್ಲ, ಆ ಅನುದಾನದ ಮುಖಾಂತರ ಉತ್ತರ ನೀಡಿದ್ದಾರೆ. ಅವರಿಗೆ ವಿರಾಜಪೇಟೆ ನಾಗರಿಕರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ಮತ್ತೆ ಈ ಡಲ್ಟ್ ಕಾರ್ಯಕ್ರಮದಲ್ಲಿ ಆ ಸಚಿವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಮತ್ತು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.
ಅಧ್ಯಕ್ಷರಾಗಿದ್ದೀರಾ, ಪುರಸಭೆ ಮೊಟ್ಟ ಮೊದಲನೇ ಅಧ್ಯಕ್ಷ, ಕಾಂಗ್ರೆಸ್ ಅಧ್ಯಕ್ಷರು ನೀವು. ಅದಕ್ಕೆ ಫಸ್ಟ್ ನನ್ನ ಪಕ್ಷದಿಂದ ನಾನು ಎಲ್ಲರ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ತರ ಯಾವ ತರ ನಮ್ಮ ಮುಖ್ಯಮಂತ್ರಿ ಹಾಗೂ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬಜೆಟ್ ಮಂಡನೆ ಮಾಡಿದ್ದಾರೆ, ಅದೇ ತರ ಬರ ಬರೋಡ ಬಡವರ ಪರ, ಶೋಷಿತರ ಪರ ನೀವು ಬಜೆಟ್ ಮಂಡನೆ ಮಾಡಿದ್ದೀರಾ. ಮತ್ತೆ ಇನ್ನೊಂದು ಅತಿ ದೊಡ್ಡ ಸಂತೋಷದ ವಿಷಯ ಯಾಕೆಂದ್ರೆ, ನನ್ನ ನಾನು ಎಲೆಕ್ಷನ್ಗೆ ನಿಲ್ಲೋಕೆ ಐದು ವರ್ಷ ಮುಂಚೆ ನಾನು ಹೇಳಿದ್ದು ಒಂದು ಪಾರ್ಕ್ ಮಾಡ್ತೀನಿ ಅಂತ. ನಮ್ಮ ಮಾನ್ಯ ಶಾಸಕರು ಬಂದ ಮೇಲೆ ನನ್ನ ಏರಿಯಾದಲ್ಲಿ ಒಂದು ಒಂದು ಕೋಟಿ ಚಿಲ್ಲರೆ ಪಾರ್ಕ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಶಾಸಕರಿಗೆ ಅಭಿನಂದನೆ ಮಾಡ್ತೀನಿ. ಯಾಕೆಂದ್ರೆ ನಾನೊಂದು ಇಪ್ಪತ್ತು ಇಪ್ಪತ್ತೈದು ಮೀಟಿಂಗ್ ನೋಡಿದ್ದೀನಿ, ಇಂಥ ಒಂದು ಶಾಸಕರು ನಾನು ನೋಡಲೇ ಇಲ್ಲ. ಯಾಕೆಂದ್ರೆ ಇಂಥ ಒಂದು ಏಳ್ ಏಳೋರು ಕೇಳಿದ್ದಾರೆ ಎಷ್ಟೋ ಗಂಟೆ ಕೆಲಸ ಮಾಡ್ತಾರೆ ಅಂತ. ಹದಿನೆಂಟು ಗಂಟೆ ಕೆಲಸ ಮಾಡೋರು ಇದ್ರೆ ನಮ್ಮ ಎ ಎಸ್ ಪೊನ್ನಣ್ಣ. ಯಾಕೆಂದ್ರೆ ನಾವು ಅವ್ರ ಜೊತೆ ಒಡನಾಟ ಇರೋರು. ಯಾಕೆಂದ್ರೆ ಅವರು ವಿರಾಜಪೇಟೆಗೆ ಬಂದ್ರೆ ಎಂಟು ಗಂಟೆಗೆ ಮನೆಯಿಂದ ಬಂದ್ರೆ ಹನ್ನೆರಡು ಒಂದು ಗಂಟೆವರೆಗೆ ಎಲ್ಲ ಜನರ ಜೊತೆ ಅವ್ರು ಇರ್ತಾರೆ. ಬ್ಯಾಂಗ್ಳೂರ್ ಹೋದ್ರೆ ಅದೇ ತರ ಇರ್ತಾರೆ. ಅವ್ರು ಮಲಗೋದು ಬೇರೆ ಆರು ಗಂಟೆ. ಅವರಿಗೆ ಮೊಟ್ಟ ಮೊದಲಿಗೆ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದ್ರೆ ನಮ್ಮ ಊರು ಇಷ್ಟು ಚಂದ ಆಗ್ತಾ ಇದೆ. ಅದಕ್ಕೆ ನಮ್ಮ ಪಕ್ಷದ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನೀವು ಪುರಸಭೆಯ ಫಸ್ಟ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಕ್ಕೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ.
ಒಂದು ಜನಪರವಂತ ಒಂದು ಬಡ್ಜೆಟ್. ಇದಕ್ಕೆ ಮೊದಲನಾಗಿ ನಿಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ಇವತ್ತು ನೀವು ಸುಮಾರು ಐವತ್ತು ಕೋಟಿಯಷ್ಟು ಒಂದು ಬಡ್ಜೆಟನ್ನು ಇವತ್ತು ಮಾಡಿದ್ದೀರಾ ಬಡ್ಜೆಟ್.
ಇದು ಕೂಡ ವಿರಾಜಪೇಟೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಂಥ ಒಂದು ಬಡ್ಜೆಟ್ ವಿರಾಜಪೇಟೆಯಲ್ಲಿ ನಾನು ಸುಮಾರು ರಾಫಿ ಹೇಳಿದಂಗೆ ಸುಮಾರು ಒಂದು ಒಂಬತ್ತರಿಂದ ಹತ್ತು ಬಾರಿ ಬಡ್ಜೆಟ್ ಮಂಡನೆಗೆ ನಾನಿದ್ದೆ. ಈ ಸಂದರ್ಭದಲ್ಲಿ ಯಾವತ್ತೂ ಆಗಲಿಲ್ಲ. ಇಂಥ ಒಂದು ಕನಸು ಕೂಡ ನಾವು ಕಂಡಿದ್ದು, ಇದು ಇವತ್ತು ನನಸಾಗಿತ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಶಾಸಕರು ಒಂದು ಪ್ರತಿಫಲ ಅಂತ ಹೇಳ್ಬೇಕಾಗುತ್ತೆ ಇದಕ್ಕೆ. ಯಾಕಂದ್ರೆ ವಿರಾಜಪೇಟೆ ಕೊಟ್ಟಂತ ಅನುದಾನ ಸುಮಾರು ನಲವತ್ತರಿಂದ ನಲವತ್ತೈದು ಕೋಟಿಯಷ್ಟಿದೆ ಒಂದು ಕಡೆ ಆದರೆ. ಯಾಕಂದ್ರೆ ಇವತ್ತು ನೀವೊಂದು ಚಿತ್ರಣ ಕೂಡ ತೋರಿಸಿದ್ರ, ಎಲ್ಲ ಕಡೆ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ವಿಚಾರ. ಇದು ನೋಡಿ ನನಗೆ ತುಂಬಾ ಸಂತೋಷ. ಯಾಕಂದ್ರೆ ನಾವೊಂದು ಕ್ರಿಯೋಜನೆ ಮಾಡೋದು ಮುಖ್ಯ ಅಲ್ಲ, ಇದಕ್ಕೆ ಅನುದಾನ ಬರಬೇಕಾಗತ್ತೆ. ಈ ಅನುದಾನ ಜೊತೆಗೆ ಬರ್ತಾ ಉಂಟು. ಇದು ನಾವು ನಾವು ಮೊದಲನೇದಾಗಿ ನಮ್ಮ ಶಾಸಕರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಮುಂಬರುವ ದಿವಸಗಳಲ್ಲಿ ವಿರಾಜಪೇಟೆ ಇನ್ನಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಕೂಡ ಇದೆ. ಯಾಕಂದ್ರೆ ನಾವು ವಿರಾಜಪೇಟೆಯಲ್ಲಿ ನಾವು ನೋಡ್ಬೇಕಾದ್ರೆ, ನಾನು ಇಲ್ಲಿವರೆಗೆ ವಿರಾಜಪೇಟೆ ಏನೊಂದು ಪುರಸಭೆ ಆಗಿದೆ, ಪುರಸಭೆ ಆದ್ರೂ ಕೂಡ ನಮ್ಮಲ್ಲಿ ಒಂದು welcome board, ಸ್ವಾಗತ ಬೋರ್ಡ್ ಕೂಡ ಗಮನ ಕೂಡ ಆಗಲಿಲ್ಲ. ಮುಂದಿನ ದಿವಸಗಳಲ್ಲಿ ಅಧ್ಯಕ್ಷರು ತಾವು ಇದ್ದೀರಾ, ಅದನ್ನು ಕೂಡ ಮಾಡಬೇಕಾಗತ್ತೆ. ಮತ್ತೆ ಇನ್ನೂ ಉಳಿದಂತ ಸುಮಾರು ಇವಾಗ ಇಪ್ಪತ್ತು ಕೋಟಿ ಅನುದಾನ ಕೂಡ ಇವಾಗ ಬಂದಿದೆ. ನಗರದಲ್ಲಿರುವಂತಹ ಏನೊಂದು ವ್ಯವಸ್ಥೆಗಳಿದೆ ಅದು ಮಾಡ್ಲಿಕ್ಕೆ ಸರಿದೂಗಿಸಲಿಕ್ಕೆ ಹೊಸದಾಗಿ ಸೇರ್ಪಡೆ ಆದಂಥ ಏರಿಯಾಗಳು ಕೂಡ ಕೂಡ ಇದೆ. ಅದು ಕೂಡ ಕಾಮಗಾರಿಗೆ ನೀವು ಇವಾಗ ಅನುದಾನ ನೋಡಿದ್ದೇನೆ, ಎಲ್ಲ ಕಡೆ ಕೂಡ ಹೊಸ ಏನೊಂದು ಏರಿಯಾ ಇದೆ ಅದಕ್ಕೆ ಕೂಡ ಮೀಸಲಿಟ್ಟಿದ್ದೀರಾ. ಅದೊಂದು ಉತ್ತಮವಾದಂಥ ಬೆಳವಣಿಗೆ. ಯಾಕೆಂದ್ರೆ ನಾವು ಒಂದು ಪುರಸಭೆ ಆದರೂ ಕೂಡ ಸುಮಾರು ಒಂದು ಎರಡು ವರ್ಷಗಳಿಂದ ಪುರಸಭೆ ಆಗಿತ್ತು. ಆದರೆ ಪುರಸಭೆ ಆಗಿ ಯಾವುದೇ ಒಂದು ಹಣಕಾಸಿನ ವ್ಯವಸ್ಥೆ ಆಗಲಿಲ್ಲ. ಆದರೆ ಈ ಸಲ ಆಗಿದೆ. ಅದಕ್ಕೆ ನಾನು ಮತ್ತೊಂದು ಬಾರಿ ಕೂಡ ಶಾಸಕರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಗಾತ್ರದ ಒಂದು ಬಜೆಟ್ ಅನ್ನು ನೀವು ಮಂಡನೆ ಮಾಡಿದ್ದೀರಿ. ನಿಜವಾಗಿಯೂ ನೀವು ವಿರಾಜಪೇಟೆಯ ಪುರಸಭೆಯ ವ್ಯಾಪ್ತಿಯ ಅಥವಾ ಸರ್ವರ ಪರವಾಗಿ ನೀವು ಅಭಿನಂದನಾರ್ಹರು. ಅದು ಆ ಮಾತನ್ನು ಹೇಳಲೇಬೇಕು. ಯಾಕೆಂದ್ರೆ ಇಷ್ಟು ಮೊತ್ತದ ಹಣವನ್ನ ಒಂದೇ ಬಾರಿಗೆ ಪುರಸಭೆಯಲ್ಲಿ ಕ್ರೋಢೀಕರಣ ಮಾಡಲಿಕ್ಕೆ ಅಸಾಧ್ಯ. ಇದಕ್ಕೆ ಅನುದಾನವನ್ನು ಬಿಡುಗಡೆಗೊಳಿಸಿಕೊಟ್ಟಿರ್ತಕ್ಕಂಥ ಜನಪ್ರಿಯ ಶಾಸಕರು, ಈಗಿನ ಸರ್ಕಾರ, ಅವರೆಲ್ಲರ ಬಗ್ಗೆ ನಮ್ಮ ಎಲ್ಲ ನಾಯಕರುಗಳು ಈಗಾಗಲೇ ಪ್ರಶಂಸೆಯನ್ನು ಹೇಳಿದ್ದಾರೆ. ನಾನು ಮತ್ತೊಂದು ಬಾರಿ ಹೇಳಿ ಅಭ್ಯಾಸ ಮಾಡಲಿಕ್ಕೆ ಹೋಗೋದಿಲ್ಲ. ಅವರೆಲ್ಲರೂ ಎಲ್ಲರ ಪರವಾಗಿ ಅಭಿನಂದನಾರ್ಹರು. ಈಗಾಗಲೇ ಅರವತ್ತು ಲಕ್ಷದ ಮೂವತ್ತೈದು ಸಾವಿರದ ಮುನ್ನೂರ ಹನ್ನೊಂದು ರೂಪಾಯಿ ಉಳಿತಾಯ ಬಜೆಟ್ ಅನ್ನು ಕೊಟ್ಟಿದ್ದೀರಿ. ಯಾಕೆಂದ್ರೆ ಪ್ರತಿ ಬಾರಿ ಮಾಡೋದಕ್ಕೆ ಕೋತಾ ಬಜೆಟ್ ನಡೀತದೆ, ಇದರಲ್ಲಿ ಉಳಿತಾಯ ಬಜೆಟ್ ಅನ್ನು ನೀವು ಕೊಟ್ಟಿದ್ದೀರಿ. ಆ ಉಳಿತಾಯ ಬಜೆಟ್ನಲ್ಲಿ ಈಗಾಗಲೇ ಒಂದು ಮಹಾಮಾರಿ ನಮಗೆ ಈ ಕೋವಿಡ್ ಬಂದಾಗಿ ನಮಗೊಂದು ಮಹಾಮಾರಿಯನ್ನು ಸಂಕಷ್ಟ ಕೊಟ್ಟಿದೆ. ಈಗ ಕಳೆದ ವಾರದಿಂದ ನಮ್ಮ ಮುಖ್ಯಾಧಿಕಾರಿಗಳು, ಪರಿಸರ ಇಂಜಿನಿಯರ್, ಅಧ್ಯಕ್ಷರು ಎಲ್ಲ ಒಂದು ತಂಡ ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಬಹಳ ತ್ರಾಸಿನ ವಿರಾಜಪೇಟೆ ಪುರಸಭೆ ಆಡಳಿತ ನಡೀತಾ ಉಂಟು, ಎಲ್ಲ ನಡೀತಾ ಇದೆ. ಅಲ್ಲಿ ಯಾರೋ ಮಾಡಿದಂಥ ಒಂದು ಕುಕೃತ್ಯದಿಂದಾಗಿ ಒಂದು ವಾರದಿಂದ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲರಿಗೂ ಸಮಸ್ಯೆಗಳಾಗ್ತಾ ಇದೆ. ಆ ಅಗ್ನಿಯನ್ನು ನಂದಿಸ್ಲಿಕ್ಕೆ ನಮ್ಮ ಮುಖ್ಯಾಧಿಕಾರಿಗಳು ಪಾಪ ದೇಶದ ವಿವಿಧ ಸ್ಥಳದಲ್ಲಿ ಎಲ್ಲ ಸಾಹಸ ಮಾಡಿ ಬಂದವರು ಇಲ್ಲಿ ಬಂದೀಗ ಹೊಸ ಒಂದು ಸಾಹಸವನ್ನೇ ಮಾಡ್ತಿದ್ದಾರೆ ಅವ್ರ ತಂಡ ಕರ್ಕೊಂಡು. ಯಾಕೆಂದ್ರೆ ಹೇಗೆ ಮಾಡಿದ್ರು ಆ ಬೆಂಕಿನ ತಳಬದಿಗೆ ತರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಈ ಉಳಿತಾಯ ಬಜೆಟ್ ಅನ್ನು ನೀವು ಮಾಡಿದ್ದೀರಿ. ಖರ್ಚನ್ನ ಎಂಬತ್ತೊಂದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಪ್ಪತ್ತೇಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ ತೋರಿಸಿದ್ದೀರಿ. ಈ ಉಳಿಕೆ ಆಗಿರ್ತಕ್ಕಂಥ ನಿಮಗೇನು ಉಳಿಕೆ ಆಗ್ತದೆ ಅಂತೇಳಿ ಒಂದು ಯೋಜನೆಯನ್ನು ಸಿದ್ಧಪಡಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒಂದು ಸಲಹೆ ಕೊಡಲಿಕ್ಕೆ ನಾನು ಬಯಸ್ತೇನೆ. ಏನು ಘನ ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ, ಅಲ್ಲಿ ಒಂದು ಫೈರ್ ಎಕ್ಸಾಸ್ಟರ್, ಒಂದು ಅಗ್ನಿಶಾಮಕ ತುರ್ತು ವ್ಯವಸ್ಥೆಯನ್ನು ನಮ್ಮಿಂದಲೇ, ಅಂದ್ರೆ ನಾವು ಅಂತ ಯಂತ್ರವನ್ನು ತರಿಸುವಂತ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮ ಪರಿಸರ ಅಭಿಯಂತರರಿದ್ದಾರೆ, ಮುಖ್ಯಾಧಿಕಾರಿಗಳಿದ್ದಾರೆ, ನಮ್ಮ ಬಹಳ ಅನುಭವಿ ಅಭಿಯಂತರರಿದ್ದಾರೆ ಹೇಮಕುಮಾರ್ ಅವರು, ಎಲ್ಲರನ್ನ ಸೇರಿಸ್ಕೊಂಡು ಒಂದು ಅಲ್ಲಿ ಯಾವ ರೀತಿ ಅಪಘಾತಗಳು ಅನಾಹುತಗಳು ಸಂಭವಿಸಿದಾಗ ಅದನ್ನ ತಡೆಗಟ್ಟಬಹುದು, ತಹಬದಿಗೆ ತರಬಹುದು ಅಂತ ಹೇಳ್ತಕ್ಕಂಥ ಒಂದು ಒಂದು ಕಾಯಂ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಒತ್ತಾಯಿಸಿದ್ದೇನೆ. ಯಾಕೆಂದ್ರೆ ಈಗಾಗಲೇ ಆ ಭಾಗದ ಜನರು ಬಹಳ ಬೇಸತ್ತು ಹೋಗಿದ್ದಾರೆ. ನಾಳೆ ಅವರು ದಂಗೆ ಹೇಳೋದಕ್ಕಿಂತ ಮೊದಲು ನಾವು ಅದನ್ನು ಸರಿಪಡಿಸ್ಕೊಡ್ಬೇಕು. ಯಾಕೆಂದ್ರೆ ನಾವು ಇಡೀ ವಿರಾಜಪೇಟೆಯವರು ನಾವೇನು ವಿಶೇಷವಲ್ಲ, ತಗೊಂಡೋಗಿ ಗ್ರಾಮದಲ್ಲಿ ನಮ್ಮ ಕಸವನ್ನು ಎಸೆದುಬಿಟ್ಟು ವಿರಾಜಪೇಟೆಯಲ್ಲಿ ಬಂದು ನಿರಾಳವಾಗಿರ್ಲಿಕ್ಕೆ ದಯಮಾಡಿ ಅದೊಂದು ವ್ಯವಸ್ಥೆಯನ್ನ ಸರಿ ಮಾಡಲಿಕ್ಕೆ ಈ ಬಜೆಟ್ ನಂತರವಾದರೂ ನೀವು ಯೋಚನೆ ಮಾಡಬೇಕು. ಬಹಳ ಉತ್ತಮವಾದಂಥ ಯೋಜನೆಗಳನ್ನು ವಿರಾಜಪೇಟೆಗೆ ಕೊಟ್ಟಿದ್ದೀರಿ. ವಿರಾಜಪೇಟೆ ಇತಿಹಾಸದಲ್ಲಿ ಆಗದೇ ಇರತಕ್ಕಂಥ ಹಲವು ಬಹಳ ಸಾಹಸಮಯ ಕೆಲಸಗಳಿಗೆಲ್ಲ ಕೈ ಹಾಕಿದ್ದೀರಿ. ಬಹಳ ಸಮಯದ ಅಭಾವನೂ ಇದೆ ನಮಗೆ. ನಾವು ಈಗಿರ್ತಕ್ಕಂಥ ಅಧ್ಯಕ್ಷರಿಗೆ ಇರ್ತಕ್ಕಂಥ ಈ ಟರ್ಮ್ನೊಳಗಡೆ ಇದೆಲ್ಲ ಅನುಷ್ಠಾನ ಆಗ್ತದೆ ಅಂತ ಗೊತ್ತಿಲ್ಲ. ಮುಂದೆ ಬರ್ತಕ್ಕಂಥವರಾದ್ರೂ ಸದಾ ಈ ಆಯವ್ಯಯವನ್ನು ಮುಂದೆ ಇಟ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡಲಿ. ಈ ಬಜೆಟ್ ಅನ್ನು ಸಿದ್ಧಪಡಿಸಿರ್ತಕ್ಕಂಥ, ಈ ಬಜೆಟ್ ಅನ್ನು ಮಂಡಿಸಿರ್ತಕ್ಕಂಥ ತಮಗೆಲ್ಲರಿಗೂ ಅಭಿನಂದನೆಗಳು.
ನಿಜವಾಗಿ ಎಂಬತ್ತೇಳು ಕೋಟಿ ಅದು ಅದು ಎಲ್ಲರೂ ಮಾತಾಡುವಾಗ ಮಾನ್ಯ ಸದಸ್ಯರೆಲ್ಲ ತಪ್ಪು ಮಾಡಿದ್ದಾರೆ. ಯಾಕೆಂತಂದರೆ ಎಂಬತ್ತೇಳು ಕೋಟಿ ಬಡ್ಜೆಟನ್ನು ಮಂಡನೆ ಮಾಡುವಾಗ ಎಲ್ಲರೂ ಐವತ್ತು ಕೋಟಿ ಐವತ್ತು ಕೋಟಿ ಅಂತ ಹೇಳಿದ್ದಾರೆ. ಅದೇನು ಗೊತ್ತಾಗಿಲ್ಲ, ಅದು ಸ್ವಲ್ಪ ಸದಸ್ಯರಿಗೆ ಏನೋ ಒಂದು ಒಂದು ಗೊಂದಲ ಬಂದಿದೆ. ಆದರೆ ನಿಜವಾಗಿ ಅದು ಎಂಬತ್ತೇಳು ಕೋಟಿ, ಅದರಲ್ಲಿ ಎಂಬತ್ತಾರು ಕೋಟಿ ಖರ್ಚು ತೋರಿಸಿದ್ದೀರಾ, ಅದರಲ್ಲಿ ಅರವತ್ತು ಲಕ್ಷ ಉಳಿಕೆ ಆಗಿದೆ. ಯಾಕೆಂತಂದರೆ ನನ್ನ ಅನುಭವದ ಇದರಲ್ಲಿ ನಾನು ತೊಂಬತ್ತಾರರಿಂದ ಸದಸ್ಯನಾಗಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸದಸ್ಯನಾಗಿ ಇಲ್ಲಿ ಬಂದ ಮೇಲೆ ಇಷ್ಟೊಂದು ಮೊತ್ತ ಯಾವ ಒಂದು ಎಮ್ ಎಲ್ ಎ ಕೂಡ ತರಲಿಲ್ಲ. ಅದು ಸತ್ಯ, ಅದು ನಿಜವಾಗಿ ಖುಷಿ ಪಡಬೇಕು. ಯಾಕೆಂದರೆ ನನ್ನ ಈ ಮೂವತ್ತು ವರ್ಷದ ಅನುಭವ, ಈಗ ಈ ಇಪ್ಪತ್ತಾರು ಬಂದರೆ ಮೂವತ್ತು ವರ್ಷದ ಅನುಭವ ಆಯಿತು ಪಟ್ಟಣ ಪುರಸಭೆಯೊಟ್ಟಿಗೆ. ಆ ಮೂವತ್ತು ವರ್ಷದ ಅನುಭವದಲ್ಲಿ ಇಷ್ಟು ದೊಡ್ಡ ಒಂದು ಮೊತ್ತವನ್ನು ಯಾವ ಒಂದು ಶಾಸಕರು ಕೂಡ ನಮ್ಮ ಪಟ್ಟಣ ಪಂಚಾಯತಿಯಾಗಲಿ ಪುರಸಭೆಗೆ ತರಲಿಲ್ಲ. ಅದು ನಿಜವಾಗಿ ಶ್ಲಾಘನೀಯ ವಿಷಯ. ಯಾಕೆಂತಂದರೆ ನಮ್ಮ ಮಾನ್ಯ ಶಾಸಕರು ಅನುದಾನ ತರೋದ್ರಲ್ಲಿ ಭಾರಿ ಯಶಸ್ವಿಯಾಗಿದ್ದಾರೆ. ಯಾಕೆಂದರೆ ಇಷ್ಟೊಂದು ಅನುದಾನ ನನ್ನ ಲೆಕ್ಕದಲ್ಲಿ ಮಡಿಕೇರಿ ಕ್ಷೇತ್ರಕ್ಕೂ ಕೂಡ ಸಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಿದ್ದೀನಿ. ಯಾಕೆಂದರೆ ಅಷ್ಟೊಂದು ಅನುದಾನ ನಮ್ಮ ಕ್ಷೇತ್ರಕ್ಕೆ ಬಂದಿದೆ. ಅದೇ ರೀತಿ ನೀವು ನಿಮ್ಮ ಈ ಆಯವ್ಯಯದಲ್ಲಿ ನಮ್ಮ ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಎಪ್ಪತ್ತೈದು ಲಕ್ಷ ಮೀಸಲಿಟ್ಟಿದ್ದೀರಾ, ಸಂತೋಷದ ವಿಚಾರ. ಯಾಕೆಂದರೆ ಎಪ್ಪತ್ತೈದು ಲಕ್ಷ ಖರ್ಚಾಗಬೇಕು ದಯವಿಟ್ಟು. ಯಾಕೆಂತಂದರೆ ಬರೀ ನಾವು ಅದನ್ನು ಘೋಷಣೆ ಮುಖಾಂತರ ಎಪ್ಪತ್ತೈದು ಲಕ್ಷ ನೀವು ಒಂದು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಕಾದಿರಿಸಿದ್ದೀರಾ, ಆದರೆ ಅದನ್ನು ಖರ್ಚಾಗಬೇಕು ಎಪ್ಪತ್ತೈದು ಲಕ್ಷ. ಯಾಕೆಂದರೆ ನೀವು ಭಾರಿ ನಿರೀಕ್ಷೆಯಲ್ಲಿ ಆ ಹಿಂದೂ ಸ್ಮಶಾನಕ್ಕೋಸ್ಕರ ಎಪ್ಪತ್ತೈದು ಲಕ್ಷ ಇಟ್ಟಿದ್ದು ತುಂಬ ಸಂತೋಷ ನಮಗೆ. ಆ ವಿಚಾರದಲ್ಲಿ ತುಂಬ ಧನ್ಯವಾದಗಳು. ಅದೇ ರೀತಿ ಅದನ್ನು ನೀವು ಕಾರ್ಯರೂಪಕ್ಕೆ ತರಬೇಕು. ಯಾಕೆಂತಂದರೆ ನಮಗೆ ಇದಕ್ಕೆಲ್ಲ ತ ಈ ಈ ಆಯವ್ಯಯವನ್ನು ತರಲಿಕ್ಕೆ ಕಾಲಾವಕಾಶ ಭಾರಿ ಕಮ್ಮಿ ಇದೆ. ನಮ್ಮ ಸದಸ್ಯರ ಕಾಲಾವಕಾಶ ಇನ್ನು ಆರು ತಿಂಗಳೇ ಇರೋದು. ಈ ಆರು ತಿಂಗಳಲ್ಲಿ ನಾವು ಆದಷ್ಟು ಕೆಲಸಗಳನ್ನು ಮಾಡಿ ಮುಗಿಸ್ಬೇಕು, ಆದಷ್ಟು ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಬೇಕು. ಆದರೆ ಮಾತ್ರ ಒಂದು ಇದಾಗುತ್ತೆ. ಯಾಕೆಂದರೆ ಇದರಲ್ಲಿ ನಾನು ನಿಮ್ಮ ಆಯವ್ಯಯದಲ್ಲಿ ಸುಮಾರು ನೋಡಿದೆ, ಸರ್ಕಾರಕ್ಕೆ ನೀವು ಸೆಸ್ಗಳನ್ನು ಸುಮಾರು ಕೊಡಲಿಕ್ಕೆ ಬಾಕಿ ಇದೆ, ಸುಮಾರು ಲಕ್ಷಾಂತರ ರೂಪಾಯಿಗಳು ಸೆಸ್ಸುಗಳು ಬಾಕಿ ಇದೆ ಕೊಡಲಿಕ್ಕೆ. ಅದೇ ಆ ಥರ ಬಾಕಿ ಬಂದಿದೆ ಅಂತ ಗೊತ್ತಿಲ್ಲ. ಯಾಕೆಂದರೆ ನಮ್ಮ ಕ ಎಲ್ಲ ಸೆಸ್ಸುಗಳು, ಪ್ರತಿಯೊಂದು ಸೆಸ್ಸುಗಳು ಕೂಡ ಇದರಲ್ಲಿ ಬಾಕಿ ಬಂದಿದೆ. ಯಾಕೆಂದರೆ ಆ ಬಾಕಿ ಬರಬಾರ್ದಿತ್ತು. ಯಾಕೆಂದರೆ ನಾವು ಉಳಿತಾಯ ಬಡ್ಜೆಟ್ ಸೋರಿಸುವಾಗ ಆ ಥರ ಸರ್ಕಾರಕ್ಕೆ ನಾವು ಕೊಡಬೇಕಾಗಿದೆ ಲಕ್ಷಾಂತರ ರೂಪಾಯಿ ಕಟ್ಟಬೇಕಾಗಿದೆ. ನೀವು ಅದು ಅದನ್ನೇ ಇಟ್ಕೊಂಡು ನೀವು ಉಳಿತಾಯ ಬಡ್ಜೆಟನ್ನು ತೋರಿಸುವಾಗ ಸ್ವಲ್ಪ ನೀವು ಅದನ್ನು ಎಚ್ಚರಿಕೆ ತಗೊಳ್ಬೇಕಾಗಿತ್ತು. ಯಾಕೆಂದರೆ ಅದನ್ನು ಎಚ್ಚರಿಕೆ ನೀವು.
ಹೇಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಈ ಒಂದು ಸಾಲಿನಲ್ಲಿ ಅವರು ಸಾಕಷ್ಟು ಅನುದಾನಗಳನ್ನ ತಂದು ಸಾಕಷ್ಟು ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಅವರಿಗೆ, ಶಾಸಕರಿಗೂ ಹಾಗೂ ನಮ್ಮ ಸರ್ಕಾರಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತಿನ ಬಡ್ಜೆಟ್ ಕೂಡ ನಾನೇನೋ ನಿರೀಕ್ಷೆ ಮಾಡಿದ್ದೆ, ಆ ನಿರೀಕ್ಷೆ ನಮಗೆ ನಿರೀಕ್ಷೆ ಬರಲಿಲ್ಲ. ನಮ್ಮ ಎಸ್ ಸಿ ಎಸ್ ಟಿಗೆ ನಾನೇನೋ ಒಂದು ಕಳೆದ ಬಡ್ಜೆಟ್ ಪೂರ್ವಭಾವಿ ಸಭೆಯಲ್ಲಿ ಕೇಳಿದ್ದೆ, ಆ ಅನುದಾನ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಇಡಬೇಕಿತ್ತು ಅಂತ ನಾನು ಅಧ್ಯಕ್ಷ ಹತ್ರ ಕೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಒಂದು ಕೊರಗೆ ಏನಂತ ಹೇಳಿದ್ರೆ, ನಾನು ಐದು ವರ್ಷ ಗೆದ್ದು ಬಂದ ಮೇಲೆ ನಾನೊಂದು ನಮ್ಮ ಹಕ್ಕುಪತ್ರ ವಿಚಾರದಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ಐದು ಮನೆಗೆ ಹಕ್ಕುಪತ್ರ ಇಲ್ಲ ಅಂತೇಳಿ ನಾನು ಬ- ಸಾಕಷ್ಟು ಹೋರಾಟನ ಮಾಡಿ ಅನುದಾನ ಕೂಡ ಇಟ್ಟಿದ್ವಿ. ಆ ಒಂದು ನಿರೀಕ್ಷೆ ನನಗೆ ಹುಸಿಯಾಗ್ಲಿಲ್ಲ, ಬಹಳ ಬೇಜಾರಾಗ್ತಾ ಇದೆ. ಆ, ಈ ಒಂದು ಸಂದರ್ಭದಲ್ಲಿ ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅದು ಆಗ್ಬೇಕಾಗಿತ್ತು, ನಮ್ಗೆ ಆಗ್ಲಿಲ್ಲ, ಅನುದಾನನೂ ಬಿಡುಗಡೆ ಆಗ್ಲಿಲ್ಲ. ಅದು ಚೀಫ್ ಆಫೀಸರ್ ಅವರೇ, ದಯವಿಟ್ಟು ಆ ಅನುದಾನ ಬಿಡುಗಡೆ ಮಾಡ್ಲಿಕ್ಕೆ ನೀವು ಸರ್ಕಾರಕ್ಕೆ ಒಂದು ಮ- ಒಂದು ಏನು ಪತ್ರ ಮುಖೇನ ಬರೆದು ದಯವಿಟ್ಟು ನಮ್ಗೆ ಅದೊಂದು ಅವಕಾಶ ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಮಾನ್ಯ ಸದಸ್ಯರೇ, ಮಾನ್ಯ ಮಾನ್ಯ ಸದಸ್ಯರೇ.
ವಿರಾಜಪೇಟೆ ತಾಲೂಕಿಗೆ ಬೇಕು. ಅದು ನಮ್ಮಲ್ಲೇ ರೆಸಲ್ಯೂಷನ್ ಪಾಸ್ ಮಾಡಿ ಮಾಡಿದರೆ, ಯಾಕಂದರೆ ಆವತ್ತು ಬಂದು ಒಂದು ಗಾಡಿ ಬಂತು, ಅರ್ಧದಿಂದ ಎಲ್ಲ ತಂದು ಫೈರ್ ಇಂಜಿನ್, ಆದರೆ ಅರ್ಧ ನೀರೇ ಬಂದಿದೆ, ಅದು ತಲುಪಲಿಲ್ಲ. ಅಲ್ಲಿರೋರೆಲ್ಲ ಸೇರಿ ನಾವು ನೀರುಗಳು ಹಾಕಬೇಕಾಗಿತ್ತು. ಜೊತೆಗೆ ನಾವು ಇರುವಂಥ ಪೂಜಾ ಕಾರ್ಯಗಳನ್ನ ಬಿಟ್ಟು ಓಡಿ ಬರ್ ಬರಬೇಕಾಯಿತು. ಆದರೂ ಸಹ ಅಲ್ಲಿ ಮಳೆ ಬಂದಿದ್ದರಿಂದಾಗಿ ಸಂಪೂರ್ಣವಾಗಿ ನಂದಿದೆ. ಆದರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇದನ್ನು ಒತ್ತಾಯಪೂರ್ವಕವಾಗಿ ಫೈರ್ ಇಂಜಿನ್ ಒಂದು ನಮಗೆ ಅತ್ಯವಶ್ಯಕವಾಗಿ ಬೇಕು. ಇದು ವಿರಾಜಪೇಟೆ ನಿಮ್ಮ ಪೀರಿಯಡಲ್ಲೇ ಇದನ್ನೊಂದು ತರಿಸುವಂಥ ಒಂದು ವ್ಯವಸ್ಥೆಯನ್ನು ರೆಸಲ್ಯೂಷನ್ ಪಾಸ್ ಮಾಡಿ ಮಾಡೋದು ಒಂದು ನಮ್ಮದೊಂದು ಒತ್ತಾಯ ಇದು.
ಎಸ್ ಪೊನ್ನಣ್ಣ ಅವರು ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿ ಜಾಗ ಹುಡುಕ್ತಾ ಇದ್ದಾರೆ. ಒಂದು ಎಕರೆ ಏನೋ ಜಾಗ ಬೇಕು ಅಂತ, ಜಾಗ ಸಿಕ್ಕಿಲ್ಲ. ಈಗ ಜಾಗ ಸಿಕ್ಕಿಲ್ಲ ಅಂತ ಅವ್ರು ತಾಲೂಕು ಆಫೀಸಿಗೆ ಹಾಕಿದ್ರು, ಮೊನ್ನೆ ಬಂದಿದ್ರು ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಜಾಗ ಇಲ್ಲ ಅಂತ ಹೇಳಿದ್ರು. ಒಂದು ನಿಮಿಷ ಅಧ್ಯಕ್ಷ, ಒಂದು ನಿಮಿಷ. ಅವ್ರು ಏನ್ ಮಾಡ್ತಾ ಇದ್ದಾರೆ ಈಗ ಪರ್ಚೇಸ್ ಮಾಡ್ಲಿಕ್ಕೆ ಆ ಸದಸ್ಯರು ನಮ್ಮ ಶಾಸಕರು ಅನುದಾನವನ್ನು ತಂದಿದ್ದಾರೆ, ಪರ್ಚೇಸ್ ಮಾಡ್ಲಿಕ್ಕೆ ಈಗ ಜಾಗ ಹುಡುಕ್ತಾ ಇದ್ದಾರೆ. ಈಗ ಪರ್ಚೇಸ್ ಮಾಡಿ ಇದು ಏನು ಅಗ್ನಿ ಫೈರ್ ಇಂಜಿನ್ ಇದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.